Hi friends, welcome back our channel. Friends, Sankranti ಹಬ್ಬದ ದಿನ ಬೆಳಗ್ಗೆ ಬೇಗ ಎದ್ಬಿಟ್ಟು ನಾಲ್ಕು ಗಂಟೆಗೆ ಎದ್ದಿದ್ದೆ. ಎದ್ಬಿಟ್ಟು ರಂಗೋಲಿ ಎಲ್ಲ ಬಿಟ್ಟಿದ್ದೀನಿ, ಕಸ ಎಲ್ಲ ಗುಡಿಸಿ ರಂಗ್ ರಂಗೋಲಿ ಎಲ್ಲ ಬಿಟ್ಟಿದ್ದೀನಿ, ಕಬ್ಬು ಕೂಡ ಬಿಟ್ಟಿದ್ದೀನಿ. ಸಂಕ್ರಾಂತಿ ಹಬ್ಬದ ಶುಭಾಶಯಗಳು ಅಂತಲೂ ಬರೆದಿದೆ. ದೊಡ್ಡದಾಗಿದ್ದರೆ ಚೆನ್ನಾಗಿರುತ್ತೆ ಹಬ್ಬದ ದಿನ ರಂಗೋಲಿ ಅಂತ. ಕಲರ್ ತರೋಣ ಅಂದ್ಕೊಂಡಿದ್ದೆ, ತಂದಿರಲಿಲ್ಲ, ಮರ್ತ್ಕೊಂಡ್ಬಿಟ್ಟಿದೆ. ಮತ್ತು ಕಡಲೆಕಾಯಿ ಗೆಣಸು ಕೂಡ ಬೇಯಿಸಿದ್ದೀನಿ, ಬೇಯಿಸ್ಬಿಟ್ಟು ಎತ್ತಿಟ್ಟಿದ್ದೀನಿ. ಇಡ್ಲಿ ಮಾಡ್ತಾಯಿದ್ದೀನಿ. ಈ ಕಡೆ ಇಡ್ಲಿ ಬ್ಯಾಟರು ಮತ್ತು ಇಡ್ಲಿ ಕೂಡ ಇಟ್ಟಿದ್ದೀನಿ. ಈ ಕಡೆ ಸ್ವಲ್ಪ ಕಾಳ್ದು ಗೊಜ್ಜು ಮಾಡಿದೆ. ಕಾಳು ಎಲ್ಲ ಥರ ಕಾಳು ಹಾಕ್ಬಿಟ್ಟು ಸ್ವಲ್ಪ ಸಬ್ಸಿಗೆ ಸೊಪ್ಪೆಲ್ಲ ಹಾಕಿ ಗೊಜ್ಜು ಥರ ಮಾಡಿದ್ದೆ, ತುಂಬ ಚೆನ್ನಾಗಿತ್ತು. ಮತ್ತು ಇಡ್ಲಿ ಕೂಡ ಬಿಸಿ ಬಿಸಿ ಇಡ್ಲಿ ರೆಡಿ ಆಗ್ತಿದೆ, ತುಂಬ ಸಾಫ್ಟಾಗಿ ಚೆನ್ನಾಗಿತ್ತು. ಅದಾದಮೇಲೆ ಎಲ್ಲ ಎಲ್ಲ ಕೆಲಸ ಮುಗಿಸಿ ಪೂಜೆ ಕೂಡ ಮಾಡ್ತಾಯಿದ್ದೀನಿ. ನಮ್ಮದು ಹಬ್ಬ ಅಂದರೆ ಸಂಕ್ರಾಂತಿ ಹಬ್ಬದ ಮಾರನೇ ದಿನ ನಮಗೆ ಗ್ರ್ಯಾಂಡು ಫ್ರೆಂಡ್ಸ್ ಜಾತ್ರೆ ಆಗುತ್ತೆ. ನಮ್ಮ ಮನೆ ದೇವರು ಒಡೆಭೈರೇಶ್ವರ ಅಂದು ಜಾತ್ರೆ ಆಗುತ್ತೆ. ಹೇಮಗಿರಿ ವರದರಾಯ ಸ್ವಾಮಿ ದೇವಸ್ಥಾನ ಹಿಂದಗಡೆ ಈ ಕಡೆ ವರದರಾಯ ಸ್ವಾಮಿ ಒಡೆಭೈರವೇಶ್ವರ ದೇವಸ್ಥಾನ ಇದೆ ಹುಲಿಯೂರು ದುರ್ಗ ಹತ್ರ. ಅಲ್ಲಿ ದೊಡ್ಡದಾಗಿ ಜಾತ್ರೆ ಆಗುತ್ತೆ, ತೇರೆಲ್ಲ ಎಳೀತಾರೆ, ತುಂಬ ಚೆನ್ನಾಗಿ ಮಾಡ್ತಾರೆ. ನಾವು ಅಲ್ಲಿಗೆ ಹೋಗ್ತೀವಿ. ನೋಡಿ ಫ್ರೆಂಡ್ಸ್, ನಾನು ಗೆಣಸು, ಕಡಲೆಕಾಯಿ ಮತ್ತು ಎಳ್ಳು ಬೆಲ್ಲ ಎಲ್ಲನೂ ಇಟ್ಟಿದ್ದೀನಿ. ಕಾಯೆಲ್ಲ ಒಡೆದು ಪೂಜೆ ಮಾಡಿದ್ದೀನಿ. ತುಂಬ ಖುಷಿ ಅನಿಸುತ್ತೆ, ವಾರ ಮಾಡಿದ್ದೀನಿ ನೆಮ್ಮದಿ ಅಂತ ಅಂತ ಅನ್ನೋ ಫೀಲ್ ಅನಿಸುತ್ತೆ. ಹೇಗೆ ರೆಡಿ ಮಾಡಿದ್ದೀನಿ, ಹೇಗೆ ಕಾಣಿಸ್ತಿದೆ ಅಂತ ಪ್ಲೀಸ್ ಕಮೆಂಟ್ ಮಾಡಿ. ಒಂಥರ ಸಮಾಧಾನ ಅಂತ ಅನಿಸುತ್ತೆ. ಮತ್ತು ದೇವ್ರ ಮನೇಲೂ ಕೂಡ ಕಬ್ಬಿಟ್ಟಿದೆ, ಬರೀ ರಂಗೋಲಿ ಬಿಟ್ಟಿದೆ. ಶಶಿ ಇಲ್ಲೂ ಕಬ್ಬು ಇಡಿಸು ಚೆನ್ನಾಗಿ ಕಾಣಿಸುತ್ತೆ ಅಂತ ಹೇಳಿದ್ರು. ಇಲ್ಲೂ ಕೂಡ ಕಬ್ಬು ಬಿಡಿಸಿದ್ದೀನಿ. ಮತ್ತು ಹಾಗೆ ಪರೀಕ್ಷಿತ್ಗೆ ಸ್ವಲ್ಪ ಬಟ್ಟೆ ತರೋಣ ಅಂತ ಹೋಗ್ತಾ ಇದ್ದೀವಿ. ಅವನಿಗೆ ಮುಡಿ ಕೊಟ್ಟಾದಮೇಲೆ ಒಂದು ಹೊಸ ಬಟ್ಟೆ ಹಾಕಬೇಕು. ಮತ್ತು ಇದಕ್ಕೆ ಒಂದು ಏಯ್ಟೀನ್ಗೆ ಬರ್ಡೇ ಇದೆ, ಅದಕ್ಕೋಸ್ಕರ ಬಟ್ಟೆ ತೊಗೊಬೇಕಾಯಿತು. ಅದಕ್ಕೋಸ್ಕರ ಬಂದಿದ್ದೀವಿ, ವಿಶಾಲ್ ಮಾರ್ಟಿಗೆ ಬಂದಿದ್ದೀವಿ. ನಾವು ವಿಶಾಲ್ ಮಾರ್ಟ್ಗೆ ಸಂಕ್ರಾಂತಿ ಹಬ್ಬದ ದಿನ ಬಂದಿದ್ವಲ್ಲ, ಸಂಕ್ರಾಂತಿ ಹಬ್ಬಕ್ಕೆ ಆಲ್ರೆಡಿ ಎಲ್ಲ ಪರ್ಚೇಸ್ ಮಾಡಿಬಿಟ್ಟಿದ್ರು. ಅಷ್ಟೊಂದು ಇರಲಿಲ್ಲ ಕಲೆಕ್ಷನು, ಎಲ್ಲ ಖಾಲಿ ಆಗಿಬಿಟ್ಟಿದ್ದು.
Hi friends, welcome back our channel. ಎಲ್ಲರೂ ಹೇಗಿದ್ದೀರಾ ಫ್ರೆಂಡ್ಸ್? ಎಲ್ಲರೂ ಚೆನ್ನಾಗಿದ್ದೀರಾ ಅಂದ್ಕೊಂಡು ವ್ಲಾಗ್ ಶೂಟ್ ಮಾಡ್ತಾಯಿದ್ದೀನಿ. ಟೈಮ್ ಬಂದು ಒಂಬತ್ತು ಗಂಟೆ ಆಗಿದೆ ಫ್ರೆಂಡ್ಸ್. ದೇವಸ್ಥಾನಕ್ಕೆ ಹೊರಟಿದ್ದೀವಿ. ಮನೆ ದೇವರು ಹಬ್ಬ ಇದೆ, ಜಾತ್ರೆ ಇದೆ. ಪರೀಕ್ಷಿತ್ಗೆ ಮುಡಿ ಕೊಡಬೇಕಾಯಿತು. ಇದೊಂದು ವರ್ಷ ಕೊಟ್ಟರೆ ಮೂರು ವರ್ಷ ಕಂಪ್ಲೀಟ್ ಆಗುತ್ತೆ, ಅದಕ್ಕೋಸ್ಕರ ಕೊಡೋಣ ಅಂತ ಹೊರಟಿದ್ದೀವಿ. ತುಂಬ ಚೆನ್ನಾಗಿರುತ್ತೆ ಜಾತ್ರೆ ಎಲ್ಲ ಎಲ್ಲನೂ ನಿಮ್ಮ ಜೊತೆ ಶೇರ್ ಮಾಡ್ಕೊತೀನಿ, ನಿಮಗೂ ಕೂಡ ಖುಷಿ ಆಗುತ್ತೆ. ಪ್ಲೀಸ್ ಈ ವಿಡಿಯೋ ಇಷ್ಟ ಆದರೆ ನನಗೆ ಕಡೆ ಗಂಟ ವೀಡಿಯೋ ನೋಡಿಬಿಟ್ಟು ಸಪೋರ್ಟ್ ಮಾಡಿ ಫ್ರೆಂಡ್ಸ್. ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೆ ಶೇರ್ ಮಾಡಿ. ಸಬ್ಸ್ಕ್ರೈಬ್ ಮಾಡ್ಕೊಳ್ದೆಲ್ಲ ನೋಡ್ತಿರೋರು ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಹಾಗೆ ಪಕ್ಕದಲ್ಲಿರೋ ಬೆಲ್ಲೈಕನ್ ಪ್ರೆಸ್ ಮಾಡಿದ್ರೆ ನಾವು ಹೊಸ ವೀಡಿಯೋಕ್ಕೆ ನೋಟಿಫಿಕೇಷನ್ ಬರುತ್ತೆ. ನೆಕ್ಸ್ಟ್ ಏನಾದರೂ ನಿಮ್ಮ ಜೊತೆ ಶೇರ್ ಮಾಡ್ಕೊತೀನಿ. ಬನ್ನಿ ನಮ್ಮ ಜೊತೆ ಜಾತ್ರೆಗೆ ನೀವು ಕೂಡ.
ಫ್ರೆಂಡ್ಸ್, ಆಲ್ರೆಡಿ ಹೊರಟಿದ್ದೀವಿ, ತಾವರೆಕೆರೆ ಹತ್ತತ್ರ ಇದ್ದೀವಿ. ಟಿಫನ್ ಕೂಡ ಮಾಡ್ಕೊಂಡು ಹೊರಟು, ಮನೇಲೇನು ಮಾಡಲಿಲ್ಲ, ಸಿಗೇಳ ಹತ್ತತ್ರ ಮಾಡ್ಕೊ ಮಾಡ್ದು. ಯಾಕಂದರೆ ಮನೆಗೆ ಬೇಗ ಎದ್ದು ಎಲ್ಲ ಕೆಲಸ ಮುಗಿಸ್ಬಿಟ್ಟು ದೀಪ ಹಚ್ಬಿಟ್ಟು ನಾವು ಹೊರಡೋದು. ದೇವಸ್ಥಾನಕ್ಕೆಲ್ಲೇ ಹೋಗ್ಬೇಕಾದ್ರೂ ಮನೇಲಿ ದೀಪ ಹಚ್ಬಿಟ್ಟೆ ಹೊರಡೋದು. ಅದಕ್ಕೋಸ್ಕರ ಟೈಮ್ ಆಗಿಬಿಡುತ್ತೆ, ಒಂಬತ್ತು ಗಂಟೆ ಆಗೇ ಹೋಯಿತು. ಪರೀಕ್ಷಿತ್ ಬೇರೆ ಹುಷಾರಿಲ್ಲ, ಕೆಮ್ಮು ಜ್ವರ ಎಲ್ಲ ಇತ್ತು. ಅವನ್ನ ಸ್ವಲ್ಪ ನೋಡ್ಕೊಂಡು ಹೊರಡೋದೇ ಸ್ವಲ್ಪ ಲೇಟ್ ಆಗೋಯಿತು. ಅದಕ್ಕೋಸ್ಕರ ಇದು ದುರ್ಗದ ಹತ್ತತ್ರ ಒಂದು ಕೆರೆ ಇದೆ ಫ್ರೆಂಡ್ಸ್ ಅದು. ಈಗ ನಾವು ದೇವಸ್ಥಾನಕ್ಕೆ ಬಂದಿದ್ದೀವಿ ಫ್ರೆಂಡ್ಸ್. ಅಲ್ಲಿ ಏನಂದರೆ ಇಲ್ಲಿ ಜಾತ್ರೆ ಟೈಮಲ್ಲಿ ಅಲ್ಲಿ ಹೆಮಗಿರಿ ವರದರಾಜ ಸ್ವಾಮಿ ದೇವಸ್ಥಾನ ಇದೆ. ಇದು ಈ ಬೆಟ್ಟದ ಹಿಂಭಾಗ. ಅಲ್ಲಿಂದ ಅಲ್ಲಿ ಆ ಕಡೆಯಿಂದ ಬರೋರಿಗೆ ಅಲ್ಲೇ ಪಾರ್ಕಿಂಗ್ ಮಾಡ್ತಾರೆ ಗಾಡಿ, ಮತ್ತು ಈ ಕಡೆಯಿಂದ ಬರೋರಿಗೆ ಈ ಕಡೆ ಪಾರ್ಕಿಂಗ್ ಮಾಡ್ತಾರೆ. ನಮ್ಗೆ ಹೋಗೋದಕ್ಕೆ ಈಸಿ ಆಗಲಿ ಅಂದ್ಬಿಟ್ಟು ನಾವು ಅಲ್ಲೇ ಬೈಕ್ ನಿಲ್ಲಿಸ್ಬಿಟ್ಟು ನಡ್ಕೊಂಡ್ಬಂದು ನಾನು, ಶಶಿ, ಪರೀಕ್ಷಿತು, ಆಂಟಿ ಬಂದಿದ್ದಾರೆ. ಆಂಟಿ ಅಂದರೆ ಶಶಿಯವರ ಅಕ್ಕ, ಸ್ವಂತ ಅಕ್ಕ. ಈ ಕಡೆ ನೋಡಿ ಆಂಟಿ ಮಗ ಆಕಾಶ್ ಅಂತ ಒಂದು ಬರ್ಡೇ ವಿಡಿಯೋದಲ್ಲಿ ಹಾಕಿದ್ನಲ್ಲ ಅವನು, ಅವನು ಕೂಡ ಮುಡಿ ಕೊಡ್ತಾ ಇದ್ದಾನೆ. ಈ ಕಡೆ ಪರಿ ಕೂಡ ಮುಡಿ ಕೊಡ್ತಾ ಇದ್ದಾನೆ. ಇದು ಲಾಸ್ಟ್ ವರ್ಷ ಪರಿದು, ಮೂರು ಚಿಕ್ಕ ವಯಸ್ಸಲ್ಲಿ ಒಂದ್ಸತಿ ಕೊಟ್ಟಿದ್ದು, ಹೋದ ವರ್ಷ ಎಲ್ಲ ಹೋದ ವರ್ಷ ಒಂದು ಸಲ ಕೊಟ್ಟಿದ್ದು, ಈ ವರ್ಷ ಒಂದು ಸಲ ಕೊಡ್ತಾಯಿದ್ದೀವಿ. ಆಂಟಿನೂ ಮತ್ತು ಶಶಿನೂ ಇಬ್ಬರು ಸ್ನಾನ ಮಾಡಿಸ್ತಾ ಇದ್ದಾರೆ. ಅಂದರೆ ಕೂದಲೆಲ್ಲ ಮೈಮೇಲೆ ಬಿದ್ದಿರುತ್ತಲ್ವ, ಹಾಗೆ ತಣ್ಣೀರು ಉಯ್ತಿದ್ದಾರೆ. ಸ್ವಲ್ಪ ಬಿಸಿಲಿರೋದ್ರಿಂದ ಏನು ಅಷ್ಟಾಗೇನು ಅನ್ನಿಸ್ಲಿಲ್ಲ. ಪರಿಗಂತೂ ತುಂಬ ಅಂದರೆ ತುಂಬ ಕೆಮ್ಮಿತ್ತು, ನಮಗೆ ಭಯ ಆಗಿತ್ತು ಏನಾಗುತ್ತೋ ಅಂತ. ದೇವ್ರ ಸನ್ನಿಧಿಗೆ ಬಂದಮೇಲೆ ಒಂದೇ ಒಂಚೂರು ಕೆಮ್ಮಿಲ್ಲ ಫ್ರೆಂಡ್ಸ್ ಅವನು. ನೀವು ನಂಬ್ತಿರೋ ಬಿಡ್ತಿರೋ ಗೊತ್ತಿಲ್ಲ, ಬಟ್ ನನಗಂತೂ ಆಶ್ಚರ್ಯ ಆಗೋಯ್ತು. ದೇವ್ರ ಮೇಲೆ ಒಂದು ಸಖತ್ತು ನಂಬಿಕೆ ಇನ್ನೂ ಜಾಸ್ತಿ ಆಗೋಯ್ತು ನಂಬಿಕೆ. ಯಾಕಂದರೆ ಅವನು ಕೆಮ್ಮಲೇ ಇಲ್ಲ ಒಂಚೂರು, ಕಂಟಿನ್ಯೂಸಾಗಿ ಕೆಮ್ಕೊ ಬಂದಿದ್ದಾನೆ. ಡೈರೆಕ್ಟ್ ಇದರಿಂದ ಬೆಂಗಳೂರಿಂದ ಕಂಟಿನ್ಯೂಸಾಗಿ ಕೆಮ್ಮಿದ್ದಾನೆ. ನೈಟೆಲ್ಲ ನಿದ್ದೆ ಕೊಟ್ಟಿಲ್ಲ, ಅಷ್ಟು ಕೆಮ್ಮಿದ್ದಾನೆ. ಜ್ವರ ಕೂಡ ತುಂಬ ಇತ್ತು. ಅಂಥದ್ರಲ್ಲಿ ದೇವ್ರ ಸನ್ನಿಧಿಗೆ ಬಂದಮೇಲೆ ಒಂದು ಜ್ವರನೂ ಇಲ್ಲ, ಕೆಮ್ಮು ಇಲ್ಲ, ಆ ಥರ ಆಗೋಯ್ತು. ತುಂಬ ಅಂದರೆ ತುಂಬ ಖುಷಿಯಾಯಿತು. ಮತ್ತು ಪ್ರಸಾದ ಎಲ್ಲ ಈ ಕಡೆ ಇಲ್ಲಿ ಈ ಹಬ್ಬದಲ್ಲಿ ತುಂಬ ಸಿಗುತ್ತೆ ಫ್ರೆಂಡ್ಸ್ ಪ್ರಸಾದ. ಊಟ ಇಲ್ಲ ಅನ್ನೋ ಥರ ಏನಿರಲ್ಲ, ಹಿಂದಿಂದನೇ ಪ್ರಸಾದ ಕೊಡ್ತಾನೆ ಇರ್ತಾರೆ. ನಾವು ಪ್ರಸಾದ ತಿಂತಾಯಿದ್ದೀವಿ. ಆಂಟಿ ಆಂಟಿ ಮನೆ ಹತ್ರ ಇರೋರು ಫ್ರೆಂಡ್ಸು ಕೂಡ ಕರ್ಕೊ ಜೊತೆಗೆ ಬಂದಿದ್ದರು. ಆಂಟಿ ಅವರೆಲ್ಲ ಬಂದಿದ್ದರು. ನನ್ನ ತೊಡೆ ಮೇಲೆ ಕುತ್ಕೊಂಡಿರೋದು ಶಶಿಯವರ ಇನ್ನೊಬ್ಬರು ಅಕ್ಕ ಇದ್ದಾರೆ, ಅವ್ರ ಮಗಳು ಖುಷಿ ಅಂತ. ನನ್ನ ವಾಚ್ ಅಂತೂ ಬಿಡ್ತಾನೇ ಇರಲಿಲ್ಲ, ಶಶಿ ಆನ್ ಮಾಡಿಕೊಟ್ರು. ಅದಾದಮೇಲೆ ಅದು ನಮ್ಮ ಮೊಬೈಲ್ ಹೆಂಗೆ ಇದು ಮಾಡ್ತಾರೆ ಸೇಮ್ ಅದೇ ಥರನೇ ಮಾಡ್ತಿತ್ತು. ಎಷ್ಟು ಮಕ್ಕಳು, ಈಗಿನ ಮಕ್ಕಳು ಎಷ್ಟು ಟ್ಯಾಲೆಂಟ್ ಇರುತ್ತೆ, ಎಷ್ಟು ಬೇಗ ಎಲ್ಲನೂ ಕಲ್ತ್ಕೊಂಡ್ಬಿಡ್ತಾರೆ ಅಂತ ಅನಿಸುತ್ತೆ. ನಾವು ಹಾಗೆ ಕುತ್ಕೊಂಡಿದ್ದ ಬಾಯಿ ಬೀಗ್ದವ್ರು ಬರ್ತಾರೆ, ಅದನ್ನು ನೋಡಿದ್ರೆ ಫ್ರೆಂಡ್ಸ್ ಸಖತ್ ಖುಷಿ ಅನಿಸುತ್ತೆ. ಯಾಕಂದರೆ ಅದು ಬಾಯಿ ಬೀಗ ಅಂತ ಒಂದು ಹರ್ಸ್ಕೊಂಡಿರ್ತಾರೆ. ಏನಾದರೂ ಅವ್ರ ಪ್ರಾಬ್ಲಮ್ ಏನಾದರೂ ಇದ್ದರೆ ಹರ್ಸ್ಕೊಂಡು ಮೂರು ವರ್ಷ ಬಾಯಿ ಬೀಗಕ್ಕೆ ಬರ್ತೀನಿ ಅಂತೇಳಿ ಹರ್ಸ್ಕೊಂಡಿರ್ತಾರೆ. ಈ ಕಡೆ ಕೆನ್ನೆಯಿಂದ ಆ ಕಡೆ ಕೆನ್ನೆಗೆ ಬಾಯಿ ಹತ್ರ ಚುಚ್ಬಿಟ್ಟು ಅದೇನೋ ಒಂದು ಬೀಗ ಥರ ಹಾಕಿರ್ತಾರೆ, ಅದು ಮರದ್ದೇನೋ ಬರುತ್ತೆ. ಅದನ್ನು ಬರೀ ಅಲ್ಲಿ ನಮ್ಮ ಊರಿಂದ ಬರೀ ಕಾಲಲ್ಲೇ ನಡ್ಕೊಂಬರಬೇಕು. ಬರೀ ಕಾಲಲ್ಲಿ ನಡ್ಕೊಂಡು ಓಡ್ಕೊಂಬರ್ತಾರೆ. ದೇವಸ್ಥಾನ ಹತ್ರ ಬಂದಾಗ ಫುಲ್ಲು ಮೇಲ್ಗಡೆ ಬೆಟ್ಟದ ಹತ್ರ ಫುಲ್ಲು ಮೇಕ್ ಓಡೋಗ್ತಾರೆ. ಓಡೋಗಿ ಮೇಲ್ಗಡೆ ಬಿಚ್ಚಿಸ್ಕೊಂಡು ಅಲ್ಲಿಂದ ಬರ್ತಾರೆ. ಹಸ್ಕೊಂಡೇ ಹೋಗಬೇಕು ಅಂತ ಹೇಳ್ತಾರೆ. ಅದನ್ನ ಅದನ್ನು ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ಳೋಣ, ವೀಡಿಯೋ ಮಾಡಿ ತೋರ್ಸೋಣ ಅಂತ ಅಂದ್ಕೊಂಡಿದ್ದೆ. ಬಟ್ ಅವ್ರು ಬರೋದೇ ಲೇಟಾಗೋಯ್ತು. ಇನ್ನೂ ಮೂರು ಗಂಟೆ ಆದ್ರೂ ಬರಲೇ ಇಲ್ಲ. ನಾವಿನ್ನೂ ಆ ಕಡೆ ಜಾತ್ರೆಗೆ ಹೋಗ್ಬೇಕಾಯಿತು. ಅಲ್ಲಿ ಹೋಗಿ ಇನ್ನೂ ತೇರು ಎಳೀತಾರೆ ಅಂದ್ಬಿಟ್ಟು ನಾವು ವೆಯ್ಟ್ ಮಾಡ್ದೋ. ಇಲ್ಲಿಂದ ಹೋಗೋಷ್ಟರಲ್ಲಿ ಲೇಟಾಗೋಯ್ತು. ಅದಕ್ಕೋಸ್ಕರ ನಾವು ಇಲ್ಲಿಗೆ ಬಂದು ಹೇಮಗಿರಿ ವರದರಾಜ ಸ್ವಾಮಿಗೆ ಒಂದು ಸ್ವಲ್ಪ ದೂರನೇ ಅಷ್ಟೇ, ನಡ್ಕೊಂಬರ್ಬೋದು ಆರಾಮಾಗಿ. ಅವರು ಬಾಯಿ ಬೀಗದವ್ರು ಬರೋದು ಲೇಟಾಗುತ್ತೆ ಅಂದ್ಬಿಟ್ಟು ಈ ಕಡೆಗೆ ಬಂದು ಇನ್ನು ತೇರೆಲ್ಲ ರೆಡಿ ಮಾಡ್ತಿದ್ದಾರೆ. ಇನ್ನೂ ತೇರು ಕೂಡ ಎಳ್ದಿರಲಿಲ್ಲ. ನಾವು ತೇರೆಲ್ಲ ಎಳೆಯೋದು ವೆಯ್ಟ್ ಮಾಡಿದ್ರೆ ನಾವು ಬೆಂಗ್ಳೂರಿಗೆ ಹೋಗೋಷ್ಟರಲ್ಲಿ ಲೇಟಾಗಿಬಿಡುತ್ತೆ, ಬಾಯಿ ಬೀಗದವರು ತೇರವರೆಲ್ಲ ಬರ್ತಾರೆ ಅಂತ ವೆಯ್ಟ್ ಮಾಡಿಕೊಂಡ್ರೆ ನಮಗೆ ಲೇಟಾಗಿಬಿಡುತ್ತೆ ಅಂತ ಹೇಳ್ಬಿಟ್ಟು ನಾನು ಈ ಕಡೆ ಬಂದ್ಬಿಟ್ಟು. ಈ ಕಡೆ ಬಂದು ಸ್ವಲ್ಪ ಹೊತ್ತಿದ್ದು ಅಷ್ಟೇ. ಜಾತ್ರೆ ಎಲ್ಲ ಮುಗಿಸ್ಕೊಂಡು ನಾವು ಐದು ಗಂಟೆ ಅಷ್ಟರಲ್ಲಿ ಹೊರ್ಟ್ಬಿಟ್ಟು ಬೆಂಗಳೂರಿಗೆ. ಐದು ಗಂಟೆಗೆ ಹೊರಟು ನಾವು ಬರೋಷ್ಟರಲ್ಲಿ ಏಳು ಏಳುವರೆ ಆಗೇ ಹೋಯ್ತು ಬೆಂಗ್ಳೂರಿಗೆ ಬರೋಷ್ಟರಲ್ಲಿ. ಯಾಕಂದರೆ ಸ್ಪೀಡಾಗಿ ಬರೋಲ್ಲ ನಾವು ಅಷ್ಟಾಗಿ. ಬೈಕಲ್ಲಿ ಜರ್ನಿ ಮಾಡೋದು ತುಂಬ ಕಷ್ಟ, ಅಪ್ ಆ್ಯಂಡ್ ಡೌನು. ತೇರು ನೋಡಿ ಫ್ರೆಂಡ್ಸ್, ಎಷ್ಟು ಚೆನ್ನಾಗಿ ಅಲಂಕಾರ ಮಾಡಿದ್ದಾರೆ. ನನಗಂತೂ ಜಾತ್ರೆ ಈ ಥರ ಎಲ್ಲ ಫಂಗ್ ಊರಿಗೆ ಜಾತ್ರೆ ಹತ್ರ ಹೋಗೋದಕ್ಕೆ ತುಂಬ ಖುಷಿ ಅನ್ಸ್ ಅನಿಸುತ್ತೆ. ನಿಮಗೆ ಈ ಥರ ಜಾತ್ರೆಗಳಿಗೆಲ್ಲ ಹೋಗೋದಕ್ಕೆ ಇಷ್ಟ ಅನಿಸುತ್ತಾ? ಯಾರ್ಯಾರು ಜಾತ್ರೆಗೆ ಹೋಗಿದ್ದೀರಾ, ಯಾರ್ಯಾರು ಜಾತ್ರೆಗೆ ಹೋಗಿಲ್ಲ ಅಂತ ಪ್ಲೀಸ್ ಕಮೆಂಟ್ ಮಾಡಿ ಫ್ರೆಂಡ್ಸ್.
ಎಲ್ಲ ಫಿಕ್ಸೆಡ್ ಮಾಡ್ಕೊಂಡು ನಡಿ.
ಏ ಅವರೆಲ್ಲ ಫಿಕ್ಸೆಡ್ ಜಾತ್ರೆ ಅಲ್ವಾ?
ಇಲ್ಲಿ ಯಾವುದೇ ಒಂದು ವಸ್ತು ಬೆಲೆ ನೂರು ರೂಪಾಯಿ ಅಂತನೂ.
ಒಂದಿಷ್ಟು
ಎಲ್ಲ
ಬಾಲ್ ಅಂತೆ.
ಜಾತ್ರೆಯಲ್ಲಂತೂ ಎಷ್ಟು ರೌಂಡ್ ಹೊಡೆದ್ರು ಸಾಕಾಗಲ್ಲ ಫ್ರೆಂಡ್ಸ್. ಏನೇ ಎಷ್ಟೇ ತೊಗೊಂಡ್ರು ಇನ್ನೂ ತೊಗೊಳ್ಳೋಣ ತೊಗೊಳ್ಳೋಣ ಅಂತ ಅನ್ನಿಸ್ತಾ ಇರುತ್ತೆ. ಮತ್ತು ಈ ಹುಡುಗರುಗಳಂತೂ ಒಂದು ಪೀಪಿ ಬರುತ್ತೆ, ಸೌಂಡ್ ಮಾಡೋ ಪೀಪಿ, ಅದನ್ನಂತೂ ಜೋರು ಜೋರಾಗಿ ಊದೋರು. ತಲೆನೋವು ಬಂದ್ಬಿಡೋದು, ಕಿವಿ ಎಲ್ಲ ಒಂಥರ ಮುಚ್ಚೋದಂಗೆ ಅನ್ಸೋದು. ಯಾಕಪ್ಪ ಹಿಂಗೆ ಊದ್ತಾರೆ ಅಂತ ಅನ್ಸೋದು. ಶಶಿ ಅಂತ ಬೈಕೋತಿದ್ರು, ನಾನು ಬೈಕೊತಿದ್ದೆ, ಎಲ್ಲರೂ ಬೈಕೊಳ್ಳೋರೆ, ಯಾಕೆ ಹಿಂಗೆ ಆಡ್ತಾರೆ ಈ ಹುಡುಗರು ಅಂತ. ಈ ಒಂಥರ ಈ ಅದನ್ನು ಒಂಥರ ಬಾತ್ಕೋಳಿ ಥರ ಇರುತ್ತೆ, ಅದು ಊದಾಗ ಸೌಂಡ್ ಜೋ ಜ ಬಾತ್ ಇದ್ರ ಥರ ಪ್ಯಾರೆಟ್ ಥರ ಇರುತ್ತೆ. ಅದನ್ನು ಊದಿದಾಗ ಜೋರಾಗಿ ಸೌಂಡ್ ಬರುತ್ತೆ, ಒಂಥರ ಇರಿಟೇಟ್ ಅಂತ ಅನಿಸುತ್ತೆ. ಸಖತ್ತು ಕು ಸೌಂಡ್ ಇರುತ್ತೆ ಜಾತ್ರೆಲೆಲ್ಲ, ನಿಂತ್ಕೊಳ್ಳೋಕ್ಕಾಗೋದಿಲ್ಲ, ಮಾ ನಮ್ಮ ಮಾತು ನಮಗೆ ಕೇಳಿಸೋದಿಲ್ಲ ಅಂತ ಅನ್ನೋ ಥರ ಇರುತ್ತೆ ಕ್ರೌಡು. ಸಖತ್ತು ಖುಷಿಯಾಗುತ್ತೆ, ನನಗಂತೂ ತುಂಬ ಇಷ್ಟ. ನಮ್ಮದು ನಾವು ಎರಡು ಜಾತ್ರೆಗೆ ಹೋಗ್ತೀವಿ. ಇದೊಂದು ಈ ಸಂಕ್ರಾಂತಿ ಹಬ್ಬದ ಜಾತ್ರೆಗೆ ಮತ್ತು ಚೌಡೇಶ್ವರಿ ಹಬ್ಬದ ಜಾತ್ರೆಗೆ ಎರಡೂ ಸಿಗುತ್ತೆ ನಮಗೆ ಜಾತ್ರೆ. ತುಂಬ ಚೆನ್ನಾಗಿರುತ್ತೆ. ಅಂದರೆ ಇದು ಫಸ್ಟು ಅಂದರೆ ಸಂಕ್ರಾಂತಿ ಹಬ್ಬ ಅಲ್ವಾ, ಫಸ್ಟು ಫಸ್ಟ್ನೇ ವರ್ಷದ ಇವಾಗ ಸ್ಟಾರ್ಟಿಂಗು ವರ್ಷದ ಸ್ಟಾರ್ಟಿಂಗ್ ಹಬ್ಬ ಅಲ್ವಾ ಸಂಕ್ರಾಂತಿ ಹಬ್ಬ, ಆದ್ದರಿಂದ ತುಂಬ ಜನ ಸೇರ್ತಾರೆ ಈ ಜಾತ್ರೆಗಂತೂ. ಸಖತ್ತು ಖುಷಿ ಅನಿಸುತ್ತೆ.
ಅದಾರ್ತಾ ಬರಿ ಇಲ್ಲ ಬರೀ ಲವ್ ಹುಟ್ಟು ಸಾವು ಬೇಕಾ? ಭಗವಂತ.
ನಾವು ಈಗ ಜಾತ್ರೆಲಿ ತೊಗೊಳ್ಳೋಣ ಅಂತ ಬಂದಿದ್ದೀವಿ. ನಾವು ಜಾಸ್ತಿ ಬಳೆ ಏನಾರು ತೊಗೊಂಡ್ರೆ ಇಲ್ಲಿ ಬಳೆ ಶಂಕರಣ್ಣ ಅಂತ ಇರ್ತಾರೆ, ಅವ್ರ ಹತ್ರನೇ ತೊಗೊಳ್ಳೋದು ಜಾಸ್ತಿ. ನೋಡಿ ಇಲ್ಲಿ ಕೂತಿದ್ದಾರಲ್ಲ, ಅವ್ರ ಅಂಗಡಿಲೇ ಜಾಸ್ತಿ ತೊಗೊಳ್ಳೋದು. ಆ ಕಡೆ ಇನ್ನೊಬ್ರು ಇದ್ದಾರೆ ಬಳೆ ಶಂಕರಣ್ಣ ಅಂತ, ಅವ್ರ ಮಾವ, ಅವರು ಕೂಡ ಅವರೇ ಜಾಸ್ತಿ ಬಳೆ ತೋರಿಸೋದಂತೆ. ಫಸ್ಟಿಂದನೂ ನಮ್ಮ ಆಂಟಿ ಅವರು ಅಲ್ಲೇ ಅಂತ ತೊಗೊಳ್ಳೋದು. ಶಶಿ ಅವ್ರು ಏನೇ ತೊಗೊತಿದ್ರು ಅಲ್ಲೇ ಅಂತ ತೊಗೋತಿತ್ತು. ನಾವು ಕೂಡ ಜಾಸ್ತಿ ಅಲ್ಲೇ ಹೋಗ್ತೀವಿ, ಬಳೆ ಏನೇ ಇದ್ದರೂ ತೋರಿಸ್ಕೋತೀವಿ ಜಾಸ್ತಿ ಇಲ್ಲಿ. ಮತ್ತು ಶಶಿಯವ್ರ ಅಕ್ಕನ ಮಕ್ಕಳೆಲ್ಲ ಬಂದಿದ್ದರು, ಅವ್ರಿಗೆಲ್ಲ ಆಟ ಸಾಮಾನೆಲ್ಲ ಕೊಡಿಸ್ತಾ ಇದ್ದಾರೆ. ಇನ್ನೇನು ತೇರು, ವರ್ಷ ವರ್ಷ ತೇರು ಐದು ಗಂಟೆ ಐದೂವರೆ ಅಷ್ಟರಲ್ಲೇ ಎಳೀತಾರೆ. ಲೇಟ್ ಆಗಿಬಿಡುತ್ತೆ ನಮಗೆ ತೇರು ನೋಡಿಕೊಂಡು ಹೋಗೋದಕ್ಕೆ. ಅದಕ್ಕೋಸ್ಕರ ನಾವು ತೇರು ಆಗೋ ತನಕ ಏನು ಇರೋದಿಲ್ಲ.
ಫ್ರೆಂಡ್ಸ್, ಆಂಟಿಯವರು ಹಂಗೆ ಹೋದರು ಆ ಕಡೆ ಸಿಂದ, ಅಂದರೆ ಅವರು ಚನ್ನಪಟ್ಟಣ ರೂಟಲ್ಲಿ ಹೋಗೋದ್ರಿಂದ ಆ ಕಡೆ ಪಾರ್ಕಿಂಗ್ ಮಾಡಿದರು ಗಾ ಬೈಕ ಗಾಡಿ ಗಾಡಿನ ಅವ್ರು ಕಾರಲ್ಲಿ ಬಂದಿದ್ದರು. ಆದ್ದರಿಂದ ನಾವು ಹಿಂಗೆ ಈ ಕಡೆ ಹಸ್ನ ಹೋಗಬೇಕು ಅಂದ್ಬಿಟ್ಟು ನಾವು ಈ ಕಡೆ ಹಸ್ನ ಬಂದು.
ಫ್ರೆಂಡ್ಸ್, ಪೂಜೆ ಎಲ್ಲ ಮುಗೀತು, ಜಾತ್ರೆ ಎಲ್ಲ ಮುಗೀತು, ಹೊರಡ್ತಿದ್ದೀವಿ ಮನೆಗೆ. ನಾನು ಏನೇನು ತೊಗೊಂಡೆ ಅನ್ನೋದು ನಿಮ್ಮ ಜೊತೆ ಶೇರ್ ಮಾಡ್ಕೊತೀನಿ. ತುಂಬ ತೊಗೊಂಡಿದ್ದೀವಿ. ಆಂಟಿಯವರೆಲ್ಲ ಹಂಗೆ ಹೋದ್ರು ಆ ಕಡೆ ಹಸಿಂದ, ಅವ್ರದ್ದು ಗಾಡಿ ಆ ಕಡೆ ಇತ್ತು, ಆ ಕಡೆ ಹಸಿಂದ ಹೋದರು. ನಾವೀಗ ಮನೆ ಮನೆಗೆ ಹೋಗ್ತಾ ಇದ್ದೀವಿ. ಮುಂದೆ ಶಶಿ ಹೋಗ್ತಿದ್ದಾರೆ, ಪರಿ ನಾನು ಇಲ್ಲಿ ಹೋಗ್ತಾ ಇದ್ದೀವಿ. ತುಂಬ ಚೆನ್ನಾಗಿದೆ, ಇಷ್ಟ ಆಯಿತು. ಇದು ಬಂದು ಮುನ್ನೂರ ಅದೇ ಮುನ್ನೂರ ಎಷ್ಟು
ಇನ್ನೂರೈವತ್ತು ಕೊಟ್ಟಿದ್ದು.
ಮುನ್ನೂರ ಚಿಲ್ಲರೆ ಹೇಳಿದ್ರು, ನಾವು ಇನ್ನೂರೈವತ್ತು ಕೊಟ್ಟು. ಚೆನ್ನಾಗಿದೆ, ಸಖತ್ ಇಷ್ಟ ಆಯಿತು. ಅಲ್ಲಿ ಟಿ ವಿ ಹತ್ರ, ದೇವ್ ದೇವ್ರ ಮನೆ ಹತ್ರ, ಈ ಕಡೆ ಆ ಕಡೆ ದೇವ್ರ ಮನೆ ಹತ್ರ ಇಡೋಣ ಅಂತ. ಮತ್ತು ಪರೀಕ್ಷಿತ್ಗೆ ಒಂದು ಪರೀಕ್ಷಿತ್ ಒಂದು ಕಾರ್ ಕೊಡ್ಸ್ಕೊಂಡ. ಇದನ್ನು ನಮ್ಮ ಆಂಟಿ ಕೊಡಿಸಿದ್ರು, ಶಶಿ ಅವ್ರ ಅಕ್ಕ. ಮತ್ತು ಇದು ಇದೊಂದು ತೊಗೊಂಡಿದ್ದಾನೆ. ಇದು ಕೇರಮ್ ಬೇಡ ಅಂದ್ರೂ ಕೇಳಲಿಲ್ಲ, ಅದೊಂದು ತೊಗೊಂಡ. ಮತ್ತು ನಾನು ಒಂದು ಕುಟ್ಟಾಣಿ ತೊಗೊಂಡಿದ್ದೀನಿ. ಚೆನ್ನಾಗಿದೆ ಫ್ರೆಂಡ್ಸ್, ವೆಯ್ಟ್ ಸಕ್ಕತ್ ವೆಯ್ಟ್ ಇದೆ, ತುಂಬ ಚೆನ್ನಾಗಿದೆ ಇದು. ವಾ ತೊಳೆದ್ಬಿಟ್ರೆ ಕಲರ್ ಚೇಂಜ್ ಆಗುತ್ತೆ, ಧೂಳಿದೆ.
ಪಾಪ ಇದು ಎಲ್ಲ ಬೀಳುತ್ತೆ.
ಇದ್ರಲ್ಲಿ ಹೊಡೆಯೋದು.
ಮತ್ತು ಕಡಲೆಪುರಿ ತೊಗೊಬಂದಿದ್ದೀನಿ. ಕಡಲೆಪುರಿ ಅಂದರೆ ಸಕ್ಕತ್ ಇಷ್ಟ ನನಗೆ. ಕುಣಿಗಲ್ ಕಡಲೆಪುರಿ, ದುರ್ಗದ ಕಡಲೆಪುರಿ ಎಲ್ಲ ತುಂಬ ಇಷ್ಟ. ಜಾತ್ರೆ ಕಡಲೆಪುರಿ ತುಂಬ ಚೆನ್ನಾಗಿರುತ್ತೆ, ಅದಕ್ಕೋಸ್ಕರ ತೊಗೊಬಂದಿದ್ದೀನಿ. ಒಂದು ಅಮ್ಮವ್ರಿಗೆ, ಒಂದು ನಮಗೆ.
ಹಂಗೆ ಹಾಕೋದು ಇದನ್ನ ಅಲ್ಲಿ ಅನ್ಸೋದು ಚೆನ್ನಾಗಿ ಕಾಣಿಸ್ತದೆ.
ಫ್ರೆಂಡ್ಸ್, ಇದು ಇದು ನೋಡಿ, ದೇವ್ರ ಮುಂದೆ ಹಾಕ ದೇವ್ರ ಮನೆಗೆ ಹಾಕೋಣ ಅಂದ್ಬಿಟ್ಟು ಇದನ್ನು ತೊಗೊಂಡಿದ್ದೀನಿ. ಮತ್ತು ಇದೊಂದು ತೊಗೊಂಡಿದ್ದೀವಿ.
ಪಾಪ
ಮತ್ತು ಅಯ್ಯೋ ಕೆಳಗಡೆ ಬಿದ್ದೈತೆ, ಎತ್ಕೊಡು ಪಪ್ಪು ಬರೀ. ಮತ್ತು ಇದೊಂದು ಕಾರ್ನರ್ಗೆ ಹಾಕೋಣ ಅಂದ್ಬಿಟ್ಟು ಇದೊಂದು ತೊಗೊಂಡಿದ್ದೀವಿ.
ಬಟ್ಟೆ ತೆಗೆದು ಆಚೆ ಮೇಲೆ ಆ
ಇದು ಬಂದು ಎಲ್ಲ ಟ್ವೆಂಟಿ ಟ್ವೆಂಟಿ ರುಪೀಸು. ಚೆನ್ನಾಗಿದೆ, ಇಷ್ಟ ಆಯಿತು ಫ್ರೆಂಡ್ಸ್. ಇದು ಅಮ್ಮಂಗೆ ಬಳೆ ತೊಗೊಂಡಿದ್ದೀನಿ. ಈ ತೋಡ ಬಳೆ ತೊಡ್ತಾರಲ್ಲ ಬಳೆನ, ಗಾಜಿನ ಬಳೆ, ಅದು
ದಿಂಡು.
ದಿಂಡು ಬಳೆ. ಮತ್ತು ಇಲ್ಲಿ ಬಳೆಗಳಿದೆ ನನಗೆ ಮತ್ತು ನಮ್ಮ ಅತ್ತಿಗೆಗೆ ಬಳೆ, ರಿಬ್ಬನು, ಕ್ಲಿಪ್ಸು ಅಷ್ಟಿದೆ. ಹಾಗೆ ಮಾಗಡಿಲಿ ಬರ್ತಾ ಕೊಬ್ಬರಿ ಎಣ್ಣೆ ಮತ್ತು ಹರಳೆಣ್ಣೆ ತೊಗೊಂಬಂದಿದ್ದೀನಿ. ಒಂದು ಲೀಟ್ರು ಬಂದು ಇನ್ನೂರ ಇನ್ನೂರ ಇಪ್ಪತ್ತಂತೆ. ನನಗೆ ನಾನು ಇಲ್ಲಿ ಅರ್ಧ ಲೀಟ್ರ್ ತೊಗೊಂಬಂದಿದ್ದೀನಿ. ಚೆನ್ನಾಗಿ ಮಾಡ್ತಾರೆ ಫ್ರೆಂಡ್ಸಲ್ಲಿ ಹರಳೆಣ್ಣೆ ಮತ್ತು ಕೊಬ್ಬರಿ ಎಣ್ಣೆ ಎಲ್ಲ. ನಾನಿಲ್ಲಿ ಇಷ್ಟು ತೊಗೊಂಬಂದಿದ್ದೀನಿ. ಇದು ಕಾಲು ಲೀಟ್ರು ಕೊಬ್ಬರಿ ಎಣ್ಣೆ. ಎಷ್ಟು ಪ್ಯೂರಾಗಿ ಎಷ್ಟು ಚೆನ್ನಾಗಿ ಕಾಣಿಸ್ತಿದೆ ನೋಡಿ, ತುಂಬ ಚೆನ್ನಾಗಿರುತ್ತೆ, ಬೇಗ ಕೆಟ್ಟೋಗೋದಿಲ್ಲ ಎಣ್ಣೆ. ಕೆಲವು ಕೊಬ್ಬರಿ ಎಣ್ಣೆಗಳು ಸ್ಮೆಲ್ ಬಂದ್ಬಿಡ್ತವೆ, ಬಿಸಿಲಲ್ಲಿ ಇಡಬೇಕು, ಬಟ್ ಇದೇನು ಆ ಥರ ಆಗೋದಿಲ್ಲ, ತುಂಬ ಚೆನ್ನಾಗಿರುತ್ತೆ ಫ್ರೆಂಡ್ಸ್. ಈ ಥರ ಕ್ಲಿಪ್ ತೊಗೊಂಡಿದ್ದೀನಿ, ತುಂಬ ಚೆನ್ನಾಗಿದೆ. ಇದು ಬಟರ್ಫ್ಲೈ ಕ್ಲಿಪ್ಪು. ಎಷ್ಟೊಂದು ಜನ ಹಾಕ್ಕೊಂಡಿದ್ದಾರೆ, ನನಗೂ ತೊಗೋಬೇಕು ಅಂತ ಅಂದ್ಕೊಂಡಿದ್ದೆ, ತೊಗೊಳಕ್ಕಾಗಿರಲಿಲ್ಲ. ಇದು ದೊಡ್ಡ ಸೈಜ್ ಇತ್ತು. ದೊಡ್ಡ ಸೈಜ್ ಏನಾಗುತ್ತೆ ನನಗೆ ಮಧ್ಯಕ್ಕೆ ಹಾಕೊಂಡ್ರೆ ನಾನು ಸ್ವಲ್ಪ ಕೂದಲು ತೆಳಾಗ್ಬಿಟ್ಟಿದೆ, ಅಂದರೆ ಕೂದಲು ಉದುರ್ಬಿಟ್ಟು ಸ್ವಲ್ಪ ಸಣ್ಣ ಆಗಿಬಿಟ್ಟಿದೆ. ಆದ್ದರಿಂದ ಚಿಕ್ಕ ಸೈಜ್ ತೊಗೊಂಡಿದ್ದೀನಿ. ನೋಡಿ ಎಷ್ಟು ಚೆನ್ನಾಗಿ ಕಾಣಿಸ್ತಿದೆ, ಕ್ಯೂಟಾಗಿದೆ. ಫ್ರೆಂಡ್ಸ್, ಫುಲ್ ಟಯರ್ಡ್ ಆಗಿಬಿಟ್ಟಿದ್ದೀವಿ. ಅಪ್ ಆ್ಯಂಡ್ ಡೌನ್ ಜರ್ನಿ ಸಖತ್ ಕಷ್ಟ. ಫೇಸೆಲ್ಲ ಹೆಂಗಾಗಿದೆ ನೋಡಿ, ಫುಲ್ ಟಯರ್ಡ್ ಆಗಿದೆ. ಈಗ ಬಂದು ಸ್ವಲ್ಪ ಹೊತ್ತು ರೆಸ್ಟ್ ಮಾಡ್ತಾಯಿದ್ದೀವಿ. ಓಕೆ ಫ್ರೆಂಡ್ಸ್, ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತೀನಿ. ಪ್ಲೀಸ್ ಈ ವಿಡಿಯೋ ಸ್ವಲ್ಪ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. Thank you for watching. ಸಿಗೋಣ ಮತ್ತೆ. ಮತ್ತು
ಅಲ್ಲಿಂದೆಲ್ಲ ಫ್ರೀ ಲಾಸ್ಟ್ ಸುತ್ತಬೇಕು ರೌಂಡ್ಗೆ.
Thank you for watching friends. ಮತ್ತೆ ಸಿಗೋಣ. Bye friends, take care.